ಹ್ಞೂ ಕಮಲಕ್ಕ, ನೀನು ಕೆಲ್ಸಕ್ಕೆ ಹೋಗಿಲ್ವಾ?
ಅಯ್ಯೋ ಇಲ್ಲ ಕಣಪ್ಪ. ಅಯ್ಯೋ ಗೋವಿಂದ, ಆಯ್ಕಿಲ್ಲ ಕಣಪ್ಪ, ಆಯ್ಕಿಲ್ಲ. ಏನು ಹೊಸಿ ಕೆಲಸ ಅಲ್ಲ ಕಣ್ಮಗ, ಪಾಪ ಲತ್ತನ್ಗೂ ಹಂಗೆ ನನಗೂ ಹಂಗೆ. ನೀನು ಯಾಕೆ ಹೋಗಿಲ್ಲ?
ಅಯ್ಯೋ ನಾನುವೇ ವಿಚಾರಿಸ್ತೆ ಕನಕ, ಏನು ಎಲ್ಲೂ ಕೆಲಸ ಸಿಗ್ತಿಲ್ಲ, ಏನು ತಗೆ ತು ನೋಡೋದ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕನಕ. ಆಮೇಲೆ ಕೆಲಸ ಮಾಡೋಕ್ಕೂ ಆಯ್ಕಿಲ್ಲ ನನಗೆ, ಅಭ್ಯಾಸ ಕೆಟ್ಟದಂಗೆ. ಇಷ್ಟು ವರ್ಷ ಅಚ್ಚುಕಟ್ಟಾಗಿ ಅಂಗಡಿ ಮೇಲೆ ಕೂತ್ಕೊಂಡು ಕಾಲ ಕಳೆದ್ಬಿಟ್ನಲ್ಲ, ಈಗ ಈ ಬಿ ಈ ಕೆಲಸಗಳೇ ಹಾಕಿಲ್ಲ ಅನ್ಕೋ, ಮೈ ಮುರ್ದು ಕ್ಯಾ ಮಾಡೋ ಕೆಲಸಗಳೇ ಹಾಕಿಲ್ಲ ಕನಕ. ಏನು ಮಾಡಿ ಫ್ಯಾಕ್ಟ್ರಿಗೆ ಹೋದ್ರಂತೂ ಇನ್ನೂ ವಿಪರೀತ ಅನ್ಕೊಂಡು ಸುಮ್ಮನೆ ಇವ್ನಿ, ಯಾರಿಗೂ ಹೇಳಿವ್ನಿ ನೋಡೋದ ಅಂತಂದವ್ರೆ. ಯಾವ್ದಾರೆ ಅಂಗಡಿ ಪಂಗಡಿಗೆ ಸೇರ್ಕೊಬಿಡ್ತೀನಿ ಅತ್ತಾಗೆ ಸೇಲ್ಸ್ ಮ್ಯಾನಾಗಿ.
ಅಯ್ಯೋ ಗೋವಿಂದ, ನಾನೊಂದು ಮಾತು ಹೇಳಣ, ನೀನು ಅವಳು ಜಗಳಾಡ್ಕೊಂಡು ಕೂತ್ಕೊಂಡಿರೋದ್ರಿಂದ ಏನು ಪ್ರಯೋಜನಕ್ಕಿಲ್ಲಪ್ಪ, ಸರಿಯಾ? ಸುಮ್ಮನೆ ನೀನು ನಡಿ ಊರಿಗೆ. ನಾವು ಆಯ್ಕಿಲ್ಲ ಕಣ್ಮಗ, ಇಲ್ಲಿ ಬಾಡಿಗೆ ಕಟ್ಕೊಂಡು ಬಂಗ ಕಟ್ಕೊಂಡು ಅದೇ ವನವಾಸ ಅಂದರು. ಗೇದ್ಬಿಟ್ಟು ಗೇದ್ಬಿಟ್ಟು ಅವ್ರಿಗೆ ಬಾಡಿಗೆ ಕಟ್ಕೊಂಡು ಕೂತ್ಕೊಂಡು ಮಗ. ನಮ್ಮ ಚಿನ್ನನ ಕೆಲಸ ಸೇರ್ಸದ್ನ ಅವಳು ಅಮ್ಮ ಆಯ್ಕಿಲ್ಲ ಕಣಮ್ಮ, ನನಗೆ ವಿಪರೀತ ಕೆಲಸ. ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿ ಕೂತ್ಕೊಂಡ್ರೆ ಆಫೀಸಲ್ಲಿ ಸಂಜೆ ಎಂಟು ಗಂಟೆ ಗಂಟ್ಲು ಮಾಡಬೇಕು ಅಂತಾರೆ ಮಗ. ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಎತ್ತಕ್ಕೆ ಸಾಕಾದದು. ಇವಳು ಒಂದು ದಿವಸ ಹೋದ್ರೆ ಒಂದು ದಿವಸ ಒಯ್ಕಿಲ್ಲ ಅಮ್ಮ, ನಡ ಸೇದು ನಡ ಹೊಡ್ತ ಕಣಮ್ಮ, ಬೆನ್ನೆಲ್ಲ ಸೇರ್ತದೆ ಕಣಮ್ಮ ಅಂದ್ಕೊಂಡು ಹಂಗಂದಳ. ಅದಕ್ಕೆ ನಾನು ಒಂಥರ ಬೇಜಾರಾದಂಗೆ ಆಗೋಯ್ತು ಕಣ್ಮಗ ನನಗೆ, ಒಸಿ ಬೇಜಾರಾಗಿಲ್ಲ ನನಗೆ. ಏನು ಮಾಡೋದು ಏನು ಅಂತ ಅದಕ್ಕೆ ತಗೆ ಊರಿಗೆ ಹೊಂಟೋಗದ, ಏನಾರ ಅಲ್ಲಿ ಆದಂಗೆ ಅಲ್ಲಿ ಅಂದ್ಬಿಟ್ಟು ತಗೆ ಊರಿಗೆ ಹೋಗೋದ ಅನ್ಕೊಂಡು ನಾನುವೇ ತೀರ್ಮಾನ ಮಾಡ್ಕೊಂಡಿನಿ ಕಣ್ ಗೋವಿಂದ. ಸುಮ್ಮನೆ ನಡೀರಿ ತಗೆ ಹೋಗದ, ಮನೆ ಖಾಲಿ ಮಾಡ್ಕೊಂಡು ಹೆಂಗಾರು ಮಾಡೋಕ್ಕಾಯ್ತದೆ.
ಅಯ್ಯೋ ಹೋಗ್ಬೋದು ಕನಕ, ಅಲ್ಲಿ ಹೋಗಿ ಏನಕ್ಕ ಮಾಡೋದು? ಲೋನ್ ಹೆಂಗೆ ಕಟ್ಕೊಳ್ಳೋದು ಹೇಳ್ ಕಮಲಕ್ಕ ನೀನೇ.
ಅಲ್ಲ ಕಣ್ಮಗ, ಇಲ್ಲಿತ್ತದ ಹೆಂಗೆ ಸಂಪಾದನೆ ಮಾಡಿ? ನೀನು ಕೆಲ್ಸಕ್ಕೂ ಸರಿಯಾಗಿ ಹೋಯ್ಕಿಲ್ವಂತಲ್ಲ, ಬಾಡಿಗೆ ಕಟ್ಕೊಂಡು ಪಕ್ಕ ಕಟ್ಕೊಂಡು ಮಾಡ್ಕೊಂಡು ಮನೆ ಭಂಗ ಮಾಡ್ಕೊಂಡು ಹೋಗೋದು ಹಿಂಸೆ ಕಣ್ಮಗ. ಅಲ್ಲ ಗೇದಿ ಗೇದಿ ಬಾಡಿಗೆ ಕಟ್ಕೊಂಡು ಕೂತ್ಕೊಳಕ್ಕಾಗ್ತದ? ಅವ್ರನ್ನ ಶ್ರೀಮಂತರ ಮಾಡ್ಕೊಂಡು ಕೂತ್ಕೊಂಡು ಮಗ. ನಡಿ ಕಡ್ದಿ ಹ್ಞೂ ಕೇಳಿ ಇಲ್ಪಾಲ್ನ ಆಸ್ತಿನೇ ಕೇಳ್ಬಿಟ್ಟು ಇಸ್ಕೋ. ಯಾರ್ಗಾರೆ ಬೋ ಇಷ್ಟು ವರ್ಷ ಅಂತ ಗುತ್ತಿಗೆಗೆ ಮಾಡು, ಇಲ್ಲ ಬೋಗ್ಯಕ್ಕೆ ಮಾಡು, ಮಾಡಿಬಿಟ್ಟು ಏನಾರು ಮಾಡಬೇಕು. ಇಲ್ಲಾಂದ್ರೆ ಆದತ್ತಪ್ಪ, ಇಲ್ಲ ಬೇಡ ಏನಾರು ಒಂದು ಮಾರ್ಬಿಡು, ಒಂದು ಅರ್ಧ ಎಕರೆಯ ಮಾರ್ಬಿಟ್ಟು ಈಗ ನಿಮ್ಗೆ ಬೇಕಾದಂಗೆ ರೈಟ್ ಚೆನ್ನಾಗದೆ ಮಾರ್ಬಿಟ್ಟು ನೀನು ಸಾಲ ಸೋಲ ತೀರ್ಸ್ಕೊ. ಇನ್ನು ಮಿಕ್ಕಿದ ಕಾಸ ಯಾವ್ದಾರೆ ಬ ಯಾರಿಗಾರು ಬಡ್ಡಿ ಭರವಸೆ ಕೊಟ್ಕೊಂಡು ಊರಲ್ಲಿ ವ್ಯವಹಾರ ಮಾಡ್ಕೊಂಡಿರ್ ನಡಿ, ತಲೆ ಕೆಡ್ಸ್ಕೊಂಡು.
ಅಯ್ಯೋ ಕೊಡ್ಬೇಕಲ್ಲವ ನಮ್ಮನೆ ಬಡಿಯವು, ಮೊದಲು ನಮ್ಮ ಕಂಡ್ರೆ ಹಾಕಿಲ್ಲ ಹೇಳ್ತೀಯಲ್ಲ ಕಮಲಕ್ಕ. ನಾವು ಬಂದು ಇಷ್ಟು ದಿವಸ ಆಯಿತು, ಒಂದು ಫೋನ್ ಮಾಡಿ ಬಡ್ಡೆವು ವಿಚಾರಿಸ್ನಿಲ್ವಲ್ಲಕ್ಕ. ಹಾಂ ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ನ ಅವ್ರಿಗೆ. ಜನಗಳು ಯಪ್ಪ ಹೆಂಗೆ ಹೆಂಗೆ ಅವ್ರೆ ಅಂತ ಅದನ್ನೇ ಯೋಚನೆ ಮಾಡ್ತೀನಿ ಕಣ್ ಕಮಲಕ್ಕ, ಭಾಳ ಯೋಚನೆ ಮಾಡ್ತೀನಿ ನಾನು. ಬಡ್ಡೆ ತವಕ್ಕೆ ಹುಸಿನಾರೇ ಬುದ್ಧಿ ಬೇಡವಾ? ಹಾಂ ಬೇಡವಾ ಕಮಲಕ್ಕ, ಹೇಳ್ತೀರ ನೀನು? ಅದ್ರ ಬಡಿಯೋಕೆ ಒಂದು ಚೂರಾರು ನಿಗಾ ಇದ್ದದ, ಒಂದು ಫೋನ್ ಮಾಡಿಲ್ಲ ಎಲ್ಗೋಗಿದ್ದಾನು ಅಂತ.
ನಾನೊಂದು ಮಾತಾಡೋಣ, ಮೊದಲೇ ಗಾದೆ ಸಸ್ರ ಇಲ್ವಾ? ಅಕ್ಕ ಬದುಕಿದ್ರೆ ಗಂಡ ಮಕ್ಳಿಗೆ, ಅಣ್ಣ ಬದುಕಿದ್ರೆ ಹೆಂಡ್ತಿ ಮಕ್ಳಿಗೆ ಅನ್ನಂಗೆ ಅವ್ರವ್ರ ಬದುಕುದ್ರೆ ಅವ್ರವ್ರಿಗೆ. ಈಗ ನಿನ್ನ ಕಡೆಯವ್ರಿಗೆ ಏನಪ್ಪ ಕಮ್ಮಿ ಆಗಿದೆ ಅಂದ್ರೆ ಮಹಾದೇವ ಕೋಟೆ ಅಧಿಪತಿ. ನೀನು ಹಿಂಗಂತಾಳಲ್ಲ ಕಮಲಾಕ ಅನ್ಕೋಬೇಡ. ಸೋಬಿತನ್ಗೆ ಏನಾಗಿದ್ದದು? ಹಾಂ, ಐದೈದು ಲಕ್ಷ ಸಹಾಯ ಮಾಡೋದು ನೀನು ಬದುಕತ್ತೀಯೇ? ಮಾಡೋ ಗುಣ ಇಲ್ಲ. ಏನು ಮಾಡಿ ಬದುಕ್ತಾರೆ ಬಾಳ್ತಾರೆ. ಅದೇ ಅವ್ರವ್ರು ಅವ್ರವ್ರಿಗೆ ಅವ್ರು ಏನೇನು ಸಂಪಾದನೆ ಮಾಡೋರು ಅವ್ರಿಗೆ ಹೊರ್ತು ನೀನು ಕೊಡಕ್ಕಿಲ್ಲ. ನೀನು ಸಂಪಾದನೆ ಮಾಡೋದು ಕಲಿ. ಏನೋ ಕೆಟ್ಟೊತ್ತಿನ ಕಾಲ ನಡಿಬಾರ್ದು, ನಡೆದೋಯ್ತು. ನಮ್ಮ ಕೈ ಬಿಗಿಯಾಗಿದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಆಳ್ಗರಿದ್ದ ಪಾಠ ಆಗಿ ನೀನು ಇಲ್ಲಿ ಗಂಟ ಹಾಳಾಗಿರೋದು ಸಾಕು. ಹೋಗು, ಹೋಗ್ಬಿಟ್ಟು ನಿನ್ನ ಪಾಲ್ನ ಆಸ್ತಿ ಇಸ್ಕೊಂಡು ಮಾರಿಯೋ ಕೇರಿಯೋ ನಿನ್ನ ಸಾಲ ಸೂಲ ಮಾಡ್ಕೊಂಡು ತೀರ್ಸ್ಕೊಂಡು ನೀನು ನೀನು ಸುಮ್ಮನೆ ಹೋಗು. ನೀವು ಇಲ್ಲಿ ಇತ್ಕೊಂಡು ನೀನು ಕೆಲ್ಸಕ್ಕೆ ಹೋಯ್ಕ ಅಂತ ಅವಳು ಗಿಂಜಾಡೋದು, ಅವಳು ಕೆಲ್ಸಕ್ಕೆ ಹೋಯ್ಕ ಅಂತ ನೀನು ಗಿಂಜಾಡೋದು, ಹಂಗೆ ಗಿಂಜ ಗಿಂಜಾಡ್ಕೊಂಡು ಗಿಂಜಾಡ್ಕೊಂಡು ಯಾಕವ? ಯಾಕೆ ಸುಮ್ಮನೆ ನೀವು ನಿಮ್ಮ ಜೀವನ ಹಾಳು ಮಾಡ್ಕೊಂಡಿರಿ? ಹೋಗು. ಆಸ್ತಿಯ ನೀವಿದ್ರೆ ಅಂಥದ್ದು ಎಷ್ಟು ಸಂಪಾದನೆ ಮಾಡಿಯೋ, ಸಂಪಾದನೆ ಮಾಡೋ ಯೋಗ್ಯತೆ ಇರುತ್ತಾರೆ ಅಷ್ಟಪ್ಪ ಮನೆ ತಕೊಂಡಿರೋದು ನೀನು. ಏನೋ ಕೆಟ್ಟತನ ಕಾಲ ಒಂದೇ ಸಮಯ ಇರಕ್ಕಿಲ್ಲ. ಓ ಅಂಥವ್ರ ಮುಂದ್ಗಡೆ ಬದುಕಿ ತೋರಿಸ್ಬೇಕು. ಯಾಕೆ ಕೊಡಕ್ಕಿಲ್ಲ ಅಂದರು ಯಾಕೆ ನೀನು ಹುಟ್ಟೇ ಇಲ್ವಾ? ನೀನು ಹುಟ್ಟಿಲ್ವಾ ಹೇಳು? ನಿನ್ನ ಪಾಲು ನಿಂದೇನು ಬರೋದು ಇಸ್ಕೋ, ನನಗೆ ಬೇಕೇ ಬೇಕು, ನನಗೆ ಕೊಡಿ ನನಗೆ ಅಂತ ಅನ್ನು. ನ್ಯಾಯಕ್ಕೆ ಸೇರಿಸು, ಪಟೇಲಪ್ಪನ್ನೇ ಸೇರಿಸು. ನಮ್ಗೆ ಇವತ್ತು ಕಷ್ಟ ಆಗದೆ, ನಮಗೆ ನಮಗೆ ಬೇಕು ನಮಗೆ ಅಂತ ಕೇಳು ಅಂತೇಳು. ಓ ಯಾವತ್ತಿದ್ರು ಬೇರೆ ಆಗನೇ ಬೇಕು, ನಿಂದೇನು ಬೇಕು ನಿನಗೆ? ಈಗೇನು ಈಗ ಲೋನ್ ತಗೊಂಡು ಮನೇಲಿ ಇರೋಕ್ಕೆ ನಿಂಗೆ ಇಷ್ಟ ಇಲ್ದವ್ರೆ ಹಳೆ ಮನೆದಲ್ಲ ಇಸ್ಕೊ, ಹಳೆ ಮನೆಯೇ ಮಾಡಿಸ್ಕೊ ಬಾಗವ. ಈಗ ನಿಮ್ಮ ಅಪ್ಪ ತಗೊಂಡಿಲ್ಲ ಮನೆ, ಅದನ್ನ ಯಾರಿಗೆ ಇನ್ಯಾರು ಕೊಟ್ಟದು ಅದನ್ನೂ ಇಸ್ಕೊ. ಕೇಳು ನೀನು. ನೀನು ಹಿಂಗಾದ್ರೆ ಆಯ್ಕಿಲ್ಲ ಕಣ್ ಗೋವಿಂದ. ನೀನು ನೀನು ನಿನ್ನ ಪಾಲ್ನ ಆಸ್ತಿ ನೀನು ತಗೊಂಡಾಗಲೇ ಸರ್ ಬರೋದು ಹೊರ್ತು ಇನ್ನು ನೋಡ್ಕೊ. ಓ ಇದೇ ನೀವು ಅಕ್ಕ ಹಿಂಗೆ ಅಂದ್ಲಲ್ಲ ಅಂತ ಅಂದ್ಕೊಂಡ್ರೆ ಸಿಕ್ಕಿಲ್ಲ ನೀನು. ನೀನು ಗುಸ್ನಾಸ ಪಸ್ನಾಸ ಅನ್ಕೊ ಕೂತ್ಕೊಂಡ್ರೆ ಮಾತ್ರ ಅವರು ಕಳಿಸ್ತಾರೆ ಸರಿಯಾಗಿ. ಅವರು ನೀನು ಏನು ನೀನು ಒಂದು ಯತ್ನೆ ಮಾಡಬೇಕಾಗಿರೋದು ಏನು ಅಂದರೆ, ಇಷ್ಟು ದಿವಸ ಆಯ್ತಲ್ಲ ನೀನು ಬಂದು, ಹಾಂ ಒಂದು ದಿವಸ ಅವರು ಫೋನ್ ಮಾಡೋ ಇಲ್ಲ ತಿರುಗಿ ನೋಡೋ, ಎಲ್ಲಿ ಹೋಗಿದಾರೋ ಏನೋ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವ್ರು ಹಿಂಗೆ ತಾನೇ. ಹಾಂ ನಿಮ್ಮ ಅಜ್ಜಿ ನಿಮ್ಮ ನಿಂಗಜ್ಜಿ ಮಗಿನ ಬುರುಟೆ ಇಲ್ಲೋದ್ರಂಗೆ ಆಡ್ತಿದ್ಲಲ್ಲ, ಈಗ ಹೆಂಗಿದಾಳು ಬುರುಟು?
ಅಯ್ಯೋ ನಮ್ಮ ಅಜ್ಜಿ ಮುಂಡೆಯಿಂದನೇ ನಮ್ಮ ಮನೆ ಹಾಳಾಗಿದ್ದು, ಇನ್ನೇನು ಅನ್ಕೊಬಿಟ್ಟಿದ್ದೆ ಕಮಲಕ್ಕ. ನನ್ನ ತಮ್ಮ ಕಣ್ ಬೇಕು ಅಂದ್ರೆ ಕಣ್ ಕಿತ್ಕೊಡೋನು. ನನಗೆ ಏನು ಒಂದು ರೂಪಾಯಿ ಖರ್ಚಿದ್ದಿತ್ತಿರ ನಾನು ಇಲ್ಲಾಂದ್ರೆ ಮನೆ ಕಟ್ಟಕ್ಕಾಯ್ತಿತ್ತಾ? ಎಲ್ಲ ಮನೆ ಇಪ್ಪತ್ತು ತಗೊಬರೋನು, ಎಲ್ಲನೂ ಮನೆ ಭಂಗ ಮಾಡ್ಕೊಂಡು ಹೋಗೋನು. ಹಾಂ ಅದು ಒಂದ ಕಣಪ್ಪ, ಅದೇ ನಿನ್ನ ಗಂಡನಿಗೋಸ್ಕರ ಈ ನಮ್ಮನೆ ಜಗಳ ಹತ್ಕೊಂಡಿದ್ದು. ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಕ್ಕೆ ಅಂದ್ಬಿಟ್ಟು ನಾನು ಹೇಳ್ದಾಗ ಕೇಳ್ದಾಗ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಎತ್ಕೊಬಿಟ್ಟೆ ಗೊತ್ತಾ? ಅದಕ್ಕೆ ನಾನು ಕೇಳ್ದಾಗ ಹೇಳ್ದಾಗ ನನ್ನ ಅಕೌಂಟಿನ ದುಡ್ಡು ಎತ್ಕೊಂಡನಲ್ಲ ಅನ್ನೋದು ಒಂದು ಮಾತಂದೆ, ಅಷ್ಟಕ್ಕೆ ಬತ್ತು ನಡವ. ಅವನೇನೋ ಸುಮ್ಮನೆ ಆಗವನೇ. ನಮ್ಮ ಅಜ್ಜಿ ಇಲ್ದವದೆಲ್ಲನೂ ಇಲ್ದವದೆಲ್ಲನೂ ಹೇಳಿ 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 ತಲೆಗೆಡ್ಸ್ಬಿಟ್ಟು ಅವನಿಗೆ ನನ್ನ ಮೇಲೆ ಆಸೆ ಪಡ್ದಂಗೆ ಮಾಡ್ಬಿಟ್ಲು. ಮನೆ ಆಳಿ ನಮ್ಮ ಅಜ್ಜಿ ಏನು ಸಾಮಾನ್ಯದ ಮನೆ ಆಳಿ ಅನ್ಕೋಬೇಡಿ, ಅವಳು ಭಾಳ ಕುತಂತ್ರಿ. ಅವಳು ಸಣ್ಣ ಕೀಳೋದು ಬೇಕಾದ್ರೆ ಬೆಟ್ಟ ಮಾಡ್ಬಿಡ್ತಾಳೆ ಅಂತ ಅವಳು ಮುಂಡೆ. ಅವಳು ಆ ಮುಂಡೆ ನಮ್ಮ ಅಜ್ಜಿ ಮುಂಡೆ ಕಂಡ್ರೆ ನನಗೆ ಕುಚ್ಚಾಕ್ಬಿಡೋಷ್ಟು ಕೋಪ ಕಣ ಕಮಲಟಿ. ನನ್ಗೆ ಗೊತ್ತಾ ಕೋಪಕ್ಕೆ ಅದು ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ, ಅಷ್ಟೊಂದು ಕೋಪ ಬರ್ತದೆ ನನಗೆ.
ಆದ್ರೂ ಅತಿ ಆಯ್ತು ಕಣ್ಬಿಡು ಮಗ. ನೀನು ಏನಾರು ಅನ್ಕೋ, ಅವ ಅಮ್ಮಂದು ಜಾಸ್ತಿ ಆಗೋಯ್ತು. ನೀವು ವಯಸ್ಸಾದ್ಮೇಲೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ತಿನ್ಕೊಂಡು ಬಿದ್ದಿರು ಅನ್ಬೇಕಾಗಿತ್ತು ಹೊರ್ತು ನೀವು ಎಲ್ಲಾನು ಅವಳೆ ಅವರ ಅವಳೆ ಹೇಳಿ ಕೇಳಿ ಮಾಡೋಕ್ಕಾದ್ರಿ ಅಲ್ಲ ಕಣ್ಮಗ. ವಯಸ್ಸಾದ್ಮೇಲೆ ಸಾಯ ಮುತ್ಕಿಗೆ ಹಾಕ್ಬೇಕವೆಲ್ಲವೇ? ಏನು ಎಲ್ಲ ಜವಾಬ್ದಾರಿ ನಾನೇ ಹೊತ್ಕೊಂಡ್ ಮಾಡ್ತೀನಿ ಅಂತ ಹೇಳಲ್ಲ ಲಿಂಗಮ್ಮ, ಅವೆಲ್ಲ ಯಾಕೆ ನೀವು ಆಡಳಿತ ಕೊಟ್ಬಿಟ್ರಿ? ಅವ ಅಮ್ಮನಿಗೂ ಅದನ್ನೇ ಕೇಳ್ತಾಳೆ, ತಾನೇ ಆಡಳಿತ ನಡೆಸ್ಬೇಕು, ತಾನೇ ದಬ್ಬಾಳಿಕೆ ಮಾಡಬೇಕು ಎಲ್ಲರ ಮೇಲ್ವೆ ಅನ್ಕೊಂಡು ಅವ ಅಮ್ಮನ್ಗೆ ಅದೇ ಒಂದು ಸದರ ತಿಳ್ಕೊಬಿಟ್ಲು ಕಣ್ಮಗ ನಿಮ್ಮಮ್ಮ. ಅಯ್ಯೋ ಏನು ಹಿಂಗೆ ಅಂತಾಳಲ್ಲ ಅಯ್ಯೋ ಕಮಲಾಂಟಿ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಏನಾರು ಅನ್ಕೊ ಮಗ. ಅಯ್ ನಿಜಕ್ಕೂವೇ ಅವ ಅಮ್ಮನ ಬುದ್ಧಿ ನಂಗೆ ಒಂಚೂರು ಹಿಡಿಯಕ್ಕಿಲ್ಲ. ಅದು ನೀವು ಅಣ್ಣ ತಂದಿರು ಅಡ್ಡಾಡ್ಕೊಳ್ಳಿವ್ರಿ, ನಾಳೆ ಕೊಂದಾಗಿವ್ರಿ. ಇವಳಿಗೆ ಯಾಕೆ ಬೇಕಾಗಿತ್ತವ ಅಮ್ಮಂಗೆ ನಿಂಗೆ ಅಮ್ಮನಿಗೆ? ಸುಮ್ಮನಿರೋಳ, ಎತ್ ಕೊಟ್ಬೇಕಾಗಿತ್ತ? ಎತ್ಕೊಡಂಥದ್ದು ಏನಿತ್ತು ಮಗ? ನೋಡ್ ಮಗ, ಏ ಇವಾಗ ಏನು ಕಮಲಕ್ಕ ಚಾಡಿ ಹೇಳ್ಕೊಡ್ತಾಳ ಅನ್ನೋದು ಸಿಕ್ಕಿಲ್ಲ. ನಿನ್ನ ಆಸ್ತಿ ಏನಿದೆ, ನಿನ್ನ ಪಾಲ್ದು ಏನಿದೆ ಇಸ್ಕೋ, ಇಸ್ಕೊಂಡು ನೀನು ಇರೋ ಊರಲ್ಲಿ. ನಮ್ಗೇನು ಹಣೆ ಬರ, ನಮಗೇನು ಇಲ್ಲಿ ಊರು ಊರು ಸುತ್ತಬೇಕು ಅನ್ನೋದು ಏನು ಹಣೆ ಬರ ಇದ್ದದು? ಇರೋದು ಏನೂ ಇಲ್ವಾ? ಓಯ್ ಮಾರಿ ಕೇಳ್ಕೊಂಡೆ ಇರೋಕ್ಕಾಯ್ತದ ಬಿಡು ಮಗ. ನಾನು ಅಷ್ಟೇ ಹೋಗ್ಬಿಟ್ಟು ನ್ಯಾಯ ಕೊಡ್ತೀನಿ. ನನ್ನ ಪಾಲ್ನ ಆಸ್ತಿ ಏನಿದೆ ಬರ್ನಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ನಂಗೆ ಹಿಂಗೆ ಅನ್ಯಾಯ ಮಾಡಾನೆ, ಮೋಸ ಮಾಡಾನೆ, ನನ್ನ ಒಪ್ಪಿಗೆ ಇಲ್ದಾನೆ ಅವ್ನು ಮದುವೆ ಆಗಿರೋದೇನು ಸಾಮಾನ್ಯ ಅನ್ಕೊಬಿಟ್ಟಿದ್ದೆ ಮಗ? ಹಾಂ, ಓ ನೋಡ್ಕೊ, ಯಾವ ಎಲ್ಲಿಂದ ಎಲ್ಗೋ ಅಂಟ್ಲು ಹೋದ್ರೂ ನನ್ನ ಕಡೆ ಕಾನೂನು ಬರ್ತದೆ ಹೊರತು ಯಾರ ಕಡೆಗೂ ಬರೋಕ್ಕಿಲ್ಲ. ನಾನೇನೋ ಓಲಿ ಅಯ್ಯೋ ಏನು ಕೋರ್ಟು ಕಚೇರಿ ಅನ್ಕೊಂಡು ಬರೀ ಉದ್ದಿನ ಉದ್ದಿಕ್ಕೂ ಬರೀ ಇದೇ ಆಗೋಯ್ತಲ್ಲ ನಮ್ಮ ಬಾಳು ಅನ್ಕೊಂಡು ನಾನು ಸುಮ್ಮನಿರೋದು ಕಲ್ ಕಚ್ಕೊಂಡು ಇವರು ಹೆಚ್ಚಿಗೆ ಆಡ್ತಾವ್ರೆ. ಅದೇನು ಪಟೇಲಪ್ಪ ಅಂತ ಹೋಗಿ ನ್ಯಾಯ ಕೊಡ್ತೀನಿ. ಅವ್ರು ನನ್ನ ಪಾಲು ನಾಸ್ತಿ ಇಸ್ಕೊಟ್ರೆ ಇಸ್ಕೊಡ್ಲಿ, ಇಸ್ಕೊಡ್ಲಿಲ್ಲ ಅಂದ್ರೆ ನಾನು ಮುಂದೆ ದಾರಿ ನಾನು ನೋಡ್ತೀನಿ, ನನಗೆ ಗೊತ್ತು ಹೆಂಗೆ ತಗೋಬೇಕು ಅಂತ ನಾನು ತಗೋತೀನಿ. ನಾನು ಮೊದಲು ಬಂದಿದ್ನಲ್ಲ, ಅವಳು ಬಂದಿದ್ದಾಳು ನಿಮ್ಮ ಚಿಕ್ಕವ.
ಅಯ್ಯೋ ಯಾವಳು ಕಟ್ಕೊಂಡು ನಮಗೇನು, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ. ಅವರಿಂದನೇ ಮೂಲ, ನಿನ್ನ ಗಂಡಿಂದನೇ ನಮ್ಮ ಮನೆ ಹಾಳಾಗಿದ್ದು. ಸುಮ್ಮನೆ ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ.
ಗೊತ್ತು ಕಣ್ ಮಗ, ನನಗೂ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀಯ. ಅವ್ರು ಎಂತೆ ಬುದ್ಧಿ ಕಲ್ತವ್ರೆ, ಎಂತೆ ಮನೆ ಹಾಳು ಬುದ್ಧಿ ಕಲ್ತವ್ರೆ ಅನ್ನೋದೆಲ್ಲ ನನಗೆ ಗೊತ್ತು ಕಣ್ ಗೋವಿಂದ. ನೀನೇನು ಹೇಳ್ಬೇಕಾಗಿಲ್ಲ, ಅವ್ರ ಬುದ್ಧಿ ಎಲ್ಲ ನಾನು ಚೆನ್ನಾಗಿ ತಿಳಿದೀನಿ. ಇರಲಿ ಬಿಡಪ್ಪ, ಇರಲಿ ಬಿಡು.
ಸರಿ ಆಂಟಿ, ಆಯಿತು ಕಣಂಟಿ. ನಾನುವೇ ಬರ್ತೀನಿ ಮತ್ತೆ ಹೋಗೋಕೈತೆ ಸುಮ್ಕಿರಿ ನಾಳೆಗೆ. ನಾವು ಓನರ್ ಕೊಟ್ಟು ಮಾತಾಡ್ಬಿಟ್ಟು ಆಯ್ಕಿಲ್ಲ, ನನಗೂ ಆಯ್ಕಿಲ್ಲ ಕಣಂಟಿ. ಅಯ್ಯೋ ಕೆಲಸ ಮಾಡೋಕ್ಕಾಯ್ಕಿಲ್ಲ. ಅವಳು ಏನು ಸಾರು ಮುಟ್ಲು ಮಾಡ್ಬಿಡ್ತಾಳೆ, ರಾತ್ರಿ ಬೆಳಗಾನ ನಿದ್ದೆ ಇಲ್ಲ, ಗಿಂಜಾಡ್ತಾಳೆ. ನಂಗೆ ಮೈ ಕೈ ನೋವು ಅದು ನೋವು ಇದು ನೋವು ಅಂದ್ಕೊಂಡು ಏನು ಮಾಡೀರಿ? ಅದಕ್ಕೆ ಅದಾಗ ನನಗೂ ಇಲ್ಲ ಹಾಕಿಲ್ಲ. ಅಯ್ಯೋ ನೀರೂರಿಗೆ ಬಂದು ಇಲ್ಲೆಲ್ಲ ಪಾಡತ್ಬೇಕು ಅನ್ನೋದು ಏನಿರೋದು ಏನು ಇಲ್ದೋದ್ರಂಗೆ ಏನು ಗೊತ್ತು ಕುಂತಿದ್ದಾವ. ಓಲಿ ಬಿಡಿ, ಅರ್ಧ ಎಕರೆ ಮಾರಾಕ್ಬಿಡ್ತೀನಿ ನನ್ನ ಪಾಲಂದ.
ಹಂಗೆ ಮಾಡ್ಕೊಂಡಿರ್ರಪ್ಪ. ಅಯ್ಯೋ ನಮ್ಗೇನಪ್ಪ, ನಮ್ಮ ತಮ್ಮದಿರಂಗೆ ಅನ್ಕೊಂಡು ನಾನು ಹೇಳ್ತೀನಿ ಕಣ್ ಗೋವಿಂದ. ನೀನು ಏನಾರು ಅನ್ಕೋ, ನಮಗೆ ಎಲ್ಲ ಚೆನ್ನಾಗಿರ್ಬೇಕು. ನಮ್ಗೆ ಹಂಗೆ ಹೊಟ್ಟೆ ಉರಿ ನಾವು ಮಾಡಕ್ಕಿಲ್ಲ ಕಣಪ್ಪ.
ಆಯಿತು ಬಿಡಕ್ಕ, ಓ ನೀವು ಮಾತಾಡಿ ಹೋಗತ್ತೆ ಜೊತೆಲಿ ಎಲ್ಲ ತುಂಬ್ಕೊಂಡು ಕೊಟ್ಟು ಮಾತಾಡ್ಕೊಳ್ಳಿ.
ಹ್ಞೂ ಸರಿ ಕಣ್ ಗೋವಿಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.